ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಉದ್ಯಮಿ ಮನೋಜ್ ಕಿಡ್ನಾಪ್ ಪ್ರಕರಣ. ಕಿಡ್ನಾಪ್ ಮಾಡಿದ್ದ ರೌಡಿ ಶೀಟರ್ ಅಂಡ್ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ಸಿಸಿಬಿಯಿಂದ rowdy sheeter Rajesh and gang ಅನ್ನ ಅರೆಸ್ಟ್ ಮಾಡಲಾಗಿದೆ. ನಿರ್ದೇಶಕ ನಂದಕಿಶೋರ್ಗೆ ಹಣ ಕೊಟ್ಟಿದ್ದ ತಪ್ಪಿಗೆ ಕಿಡ್ನಾಪ್ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರೋದು. ಜಯನಗರದ ಉದ್ಯಮಿ ಮನೋಜ್ ಎಂಬಾತನನ್ನ ಕಿಡ್ನಾಪ್ ಮಾಡಲಾಗಿತ್ತು. ರಾಜೇಶ್, ಬೇಕರಿ ರಘು, ಅಣ್ಣ ಸೀನಾ ಅಲಿಯಾಸ್ ಶ್ರೀನಿವಾಸ್, ನವೀನ್ ಬಂಧಿತರು. ನೋಡಿ, ಇಲ್ಲಿ ನಿರ್ದೇಶಕ ನಂದಕಿಶೋರ್ಗೆ ಹಣ ಕೊಟ್ಟಿದ್ರಂತೆ, ಆ ತಪ್ಪಿಗೆ ಕಿಡ್ನಾಪ್ ಮಾಡಲಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಏನಿದು ಪ್ರಕರಣ ಅನ್ನೋದನ್ನು ರೀಕಾಲ್ ಮಾಡ್ಕೊಬಿಡೋಣ. ಉದ್ಯಮಿ ಮನೋಜ್ಗೆ ಮೊದಲೇ ರೌಡಿ ಶೀಟರ್ ರಾಜೇಶ್ನ ಪರಿಚಯ ಇತ್ತು. ಮನೋಜ್ನಿಂದ ನಟ ನಂದಕಿಶೋರ್ಗೆ ಹಣವನ್ನ ಕೊಡಿಸಿದ್ದು ಇದೇ ರಾಜೇಶ್. ಮನೋಜ್ ಮೂಲಕ ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಾಲವನ್ನ ಕೊಡಿಸಿದ್ದ ರಾಜೇಶ್. ನಂತರ ಹಣ ಕೊಡದೆ ಸತಾಯಿಸ್ತಾ ಇದ್ದ ನಿರ್ದೇಶಕ ನಂದಕಿಶೋರ್. ಆಗ ಹಣ ಕೊಡಿಸಿದ್ದ ರಾಜೇಶ್ ಬೆನ್ನು ಬಿದ್ದಿದ್ದ ಉದ್ಯಮಿ ಮನೋಜ್. ಮನೋಜ್ ಕಾಟ ಜಾಸ್ತಿ ಆಯ್ತು ಅಂತ ಕಿಡ್ನಾಪ್ ಅನ್ನ ಮಾಡಿದ್ದ ರಾಜೇಶ್. ಹಣ ಕೊಡೋದಾಗಿ ಬಸವೇಶ್ವರ ನಗರದ ಮೋದಿ ಆಸ್ಪತ್ರೆ ಬಳಿ ಕರೆಸಿ ಕಿಡ್ನಾಪ್ ಅನ್ನ ಮಾಡಲಾಗಿದೆ. ಕಾರಿನಲ್ಲಿ ಕಿಡ್ನಾಪ್ ಮಾಡಿ ಮೂರು ಲಕ್ಷ ಹಣವನ್ನ ಹಾಕಿಸ್ಕೊಂಡಿದ್ರು ರೌಡಿ ಶೀಟರ್ಗಳು. ಅಷ್ಟೇ ಅಲ್ಲದೆ ಇನ್ನೂ ಹತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ರು ರೌಡಿ ಶೀಟರ್ಗಳು. ಹಣ ಅಡ್ಜಸ್ಟ್ ಮಾಡಿಸುವುದಾಗಿ ಸ್ನೇಹಿತರಿಗೆ ಕಾಲ್ ಮಾಡಿ ಸಿಸಿಬಿಗೆ ದೂರು ನೀಡಲಾಗಿದೆ. ಸದ್ಯ ರೌಡಿ ಶೀಟರ್ಗಳನ್ನ ಬಂಧಿಸಿರುವಂತಹ ಸಿಸಿಬಿ ಪೊಲೀಸರು. ನೋಡಿ, ಇಡೀ ಪ್ರಕರಣದಲ್ಲಿ ಹಣವನ್ನ ಕೊಟ್ಟಿದ್ದು ವಾಪಸ್ ಕೇಳಿದ್ದಕ್ಕೇನೆ ಈ ರೀತಿಯಾಗಿ ಕಿಡ್ನಾಪ್ ಅನ್ನ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸಿಸಿಬಿ ಪೊಲೀಸರು ಇವ್ರುಗಳನ್ನೆಲ್ಲ ಇದೀಗ ವಶಕ್ಕೆ ಪಡ್ಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಉದ್ಯಮಿ ಮನೋಜ್ನನ್ನ ಕಿಡ್ನಾಪ್ ಮಾಡಲಾಗಿತ್ತು. ಯಾರು ಕಿಡ್ನಾಪ್ ಮಾಡಿದ್ದಾರೆ, ಯಾತಕ್ಕಾಗಿ ಕಿಡ್ನಾಪ್ ಮಾಡಿದ್ದಾರೆ, ಕಿಡ್ನಾಪ್ಗೆ ಏನು ಉದ್ದೇಶ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಇದೀಗ ಗೊತ್ತಾಗ್ತಿರುವಂತಹ ಮಾಹಿತಿ ಏನು ಅಂದ್ರೆ, ನಿರ್ದೇಶಕ ನಂದಕಿಶೋರ್ಗೆ ಈ ರೌಡಿ ಶೀಟರ್ ರಾಜೇಶ್ ಈ ಮನೋಜಿಂದ, ಉದ್ಯಮಿ ಮನೋಜ್ರಿಂದ ಈ ಹಣವನ್ನ ಕೊಡ್ಸಿದ್ರಂತೆ. ಯಾವಾಗ ಹಣ ವಾಪಸ್ ಕೇಳಕ್ ಶುರು ಮಾಡಿದ್ರೋ, ವಾಪಸ್ ಕೊಡ್ಲಿಲ್ವೋ, ಆಗ ಕಾಟ ಹೆಚ್ಚಾಯ್ತು, ಇವ್ರನ್ನೇ ಕಿಡ್ನಾಪ್ ಮಾಡ್ಬಿಡೋಣ ಅಂತ ಉದ್ಯಮಿಯನ್ನೇ ಕಿಡ್ನಾಪ್ ಮಾಡಿ ಮತ್ತೊಂದಷ್ಟು ಹಣವನ್ನ ವಸೂಲಿ ಮಾಡಿ ಇನ್ನೊಂದಷ್ಟು ಹಣಕ್ಕೆ ಬೇಡಿಕೆಯನ್ನ ಇಟ್ಟಿರೋದು. ಆಯ್ತು, ನಿಮಗೆ ಹಣ ತಾನೇ ಕೊಡಿಸ್ತೀನಿ, ಆದ್ರೆ ನಾನು ಅರೇಂಜ್ ಮಾಡಬೇಕು ಅಂತ ಸ್ನೇಹಿತರಿಗೆ ಕಾಲ್ ಮಾಡಿ ಆ ಮುಖಾಂತರವಾಗಿ ಸಿ ಸಿ ಬಿಗೆ ದೂರನ್ನ ನೀಡಲಾಗಿತ್ತು. ಇದರ ಅನ್ವಯ ಇದೀಗ ಈ ಪ್ರಕರಣದಲ್ಲಿ ಭಾಗಿಯಾದಂಥ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ತನಿಖಾ ಸಂದರ್ಭದಲ್ಲಿ ಎಲ್ಲ ಸತ್ಯಾನುಸತ್ಯತೆಗಳು ಹೊರಗೆ ಬಂದಿದೆ. ಮನೋಜ್ ಕಾಟ ಜಾಸ್ತಿ ಆಯಿತು ಅಂತ ಕಿಡ್ನಾಪ್ ಅನ್ನ ಮಾಡಿದ್ದು ಅನ್ನುವುದನ್ನ ತನಿಖಾ ಸಂದರ್ಭದಲ್ಲಿ ಹೇಳಲಾಗಿದೆ.